Good morning friends, welcome to Prakruthi Halli Vlogs. ಇವತ್ತು ನಮ್ಮ ಮನೆಯಲ್ಲಿ ಒಂದು ಓಲ್ಡ್ ಸ್ಟೈಲ್ ರೆಸಿಪಿ ಮಾಡಿದ್ದಾರೆ. ಅದೇನೆಂದರೆ ಶಾವಿಗೆ. ನೋಡಿ, ಇದು ಮಾರ್ಕೆಟಿಂದ ತಂದ ಶಾವಿಗೆ ಅಲ್ಲ, ಮನೆಯಲ್ಲೇ ಮಾಡಿದ ಒತ್ತು ಶಾವಿಗೆ. ಅಮ್ಮ ಚೆನ್ನಾಗಿ ನೋಡಿ ಶಾವಿಗೆ, ಒತ್ತು ಶಾವಿಗೆ ಮಾಡಿದ್ದಾರೆ. ಇದಕ್ಕೆ ಕಾಂಬಿನೇಷನ್ ಚಟ್ನಿ ಚೆನ್ನಾಗಾಗುತ್ತೆ. ಅದರ ಜೊತೆಗೆ ಇದಕ್ಕೆ ಇವತ್ತು ನಮ್ಮ ಮನೆಯಲ್ಲಿ ಕಾಯಿ ಹಾಲು ಮಾಡಿದ್ದಾರೆ. ನೋಡಿ, ಕಾಯಿ ಹಾಲನ್ನು ತೆಗೆದು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಏಲಕ್ಕಿ ಎಲ್ಲ ಕುಟ್ಟಿ ಪುಡಿ ಮಾಡಿ ಹಾಕಿದ್ದಾರೆ. ಸೊ ಇದನ್ನು ಇದಕ್ಕೆ ಹಾಕ್ಕೊಂಡು ತಿನ್ನಬೇಕು. ಸೂಪರ್ ಕಾಂಬಿನೇಷನ್ ಈ ಒತ್ತು ಶಾವಿಗೆಗೆ ಈ ಒಂದು ಕಾಯಿ ಹಾಲು ಅಂತ ಏನು ಹೇಳ್ತೇವೆ, ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಸೊ ಇವತ್ತು ನಮ್ಮ ಮನೇಲಿ ಅಮ್ಮ ಇದನ್ನೇ ಮಾಡಿದ್ದಾರೆ. ಹಾಗೆಯೇ ಸ್ವಲ್ಪ ಟೀ ಇಟ್ಕೊಂಡಿದ್ದೇನೆ. ಈಗ ಒಳ್ಳೆ ಬ್ಯಾಟಿಂಗ್ ಮಾಡಿ
ಆಮೇಲೆ ಡಿ ಮಾರ್ಟಿಗೆ ಹೋಗಬೇಕು, ಸ್ವಲ್ಪ ಶಾಪಿಂಗ್ ಇದೆ.
ನೋಡಿ ಫ್ರೆಂಡ್ಸ್, ನಾವೀಗ ಉಡುಪಿಯಲ್ಲಿರುವ ಡಿ ಮಾರ್ಟಿಗೆ ಬಂದಿದ್ದೇವೆ. ತುಂಬ ರಶ್ ಇದೆ, ಒಳಗಡೆ ವಿಡಿಯೋ ಮಾಡ್ಲಿಕ್ಕೆ ಆದರೆ ಮಾಡ್ತೀವಿ. ನೋಡ್ಬೋದು ನೀವು ಎಷ್ಟು ವೆಹಿಕಲ್ ಇದೆ ಅಂತ, ತುಂಬ ರಶ್ ಇದೆ.
ಡಿಮಾರ್ಟ್ನೊಂದಿಗೆ ನಿಮ್ಮ ಶಾಪಿಂಗ್ ಅನ್ನು ಆನಂದಿಸಿ.
ಒಂದು ಐಟಮ್ ಫಸ್ಟ್ ಲೈಕ್ ಅವರಿಂದ.
ನಂಗೆ ಗೊತ್ತದು. ನೋಡಿ ಎಷ್ಟು ಚೆನ್ನಾಗಿದೆ.
ನೋಡಿ, ನಾವಿಷ್ಟು ಐಟಮ್ ತಗೊಂಡಿತ್ತು, ಏನೆಲ್ಲ ತಗೊಂಡಿತ್ತಂತ ಹೇಳಿ ಮನೆಗೆ ಹೋಗಿ ತೋರಿಸ್ತೀನಿ. ತುಂಬ ರಶ್ ಇದೆ. ಬಿಲ್ಲಿಂಗ್ ಆದಮೇಲೆ ಸೀದಾ ಅಲ್ಲೇ ಉಡುಪಿಯಲ್ಲಿ ಯಾವುದಾದ್ರೂ ಹೋಟೆಲಿಗೆ ಹೋಗಿ ಊಟ ಮಾಡಿ ಮನೆಗೆ ಹೋಗೋದು ಇನ್ನು.
ಫ್ರೆಂಡ್ಸ್, ನಾವೀಗ ಮನೆಗೆ ಬಂದ್ವಿ. ನೋಡಿ ಏನೆಲ್ಲ ತಗೊಂಡಿದ್ದೀವಿ ಅಂತ ನಿಮಗೀಗ ತೋರಿಸ್ತಾ ಇದ್ದೇವೆ. ನೋಡಿ ಎಷ್ಟೆಷ್ಟು ಐಟಮ್ ಇದೆ, ಏನೇನು ತಗೊಂಡಿವಿ ಅಂತ ನಿಮಗೆ ಕಾಣ್ತಾ ಇದೆ ಅಲ್ವಾ ನೋಡಿ. ಹಾಗೆ ನಾವು ಇಷ್ಟೆಲ್ಲ ಸಾಮಾನು ತಗೊಂಡು ನಮಗೆ 2000 ರೂಪಾಯಿ ಸೇವ್ ಆಯಿತು. ನೋಡಿ, ವುಮೆನ್ಸ್ ಹಾರ್ಲಿಕ್ಸು, ಪಿನೈಲು, ಸೋಸ್ಟು, ಹಾಗೆ ರವೆ. ನೋಡಿ ಎಷ್ಟು ಐಟಮ್ ಇದೆ. ಇಲ್ಲಿ ನಾವು ಅಂಗಡಿಯಲ್ಲಿ ತಗೊಂಡ್ರೆ ತುಂಬ ಜಾಸ್ತಿ ಆಗುತ್ತೆ ಇದಕ್ಕೆಲ್ಲ. ಇಲ್ಲಿ ತುಂಬ ಕಡಿಮೆ ಬೆಲೆಗೆ ನಮಗೆ ಸಿಕ್ಕಿದೆ.
ಉಡುಪಿಗೆ ಶಾಪಿಂಗ್ ಹೋಗಿ ಬಂದು ತುಂಬ ಸುಸ್ತಾಗಿತ್ತು, ಹಾಗಾಗಿ ಸ್ವಲ್ಪ ಮಲ್ಕೊಂಡು ಈಗ ಸಂಜೆ ವಾಕಿಂಗ್ ಅಂತ ಬಂದ್ವಿ. ಸೊ ವಾಕಿಂಗ್ ಬಂದಾಗ ಒಂದು ಚಂದ ಹೂವು, ಕಾಟು ಹೂವು ನಮಗೆ ಕಾಣಿಸ್ತು. ಸೊ ಅದನ್ನು ವೀಡಿಯೋನ ನಿಮ್ಗೆ ತೋರಿಸ್ತಾ ಇದೆ.
ಫ್ರೆಂಡ್ಸ್ ನೋಡಿ, ಹೂ ಎಷ್ಟು ಚೆನ್ನಾಗಿದೆ ನೋಡಿ, ಕಾಟು ಹೂವು ಇದು ಚೆನ್ನಾಗಿದೆ ನೋಡಿ. ಇದರಲ್ಲಿ ಕಲರ್ ಕಲರ್ ಹೂವು ಆಗುತ್ತೆ. ಇದು ಎಲೆ ಎಲ್ಲ ಮಾತ್ರ ಇದು ತೂತಾಗಿದ್ದಷ್ಟೇ, ಬಟ್ ಹುಳ ಏನೋ ತಿಂದಿದೆ ಇಲ್ಲೊಂದು ಹುಳ ಉಂಟು ನೋಡಿ, ಇದೇ ಹುಳ ತಿಂದು ಈ ಥರ ಡಿಸೈನ್ ಮಾಡಿದ್ದೇನೆ ಅಲ್ಲ, ಹೌದಿರ್ಬೇಕು. ಚೆನ್ನಾಗಿದೆ ನೋಡಿ, ಇದು ಕಲರ್ ಕಲರ್ ಆಗುತ್ತೆ ಇದು. ಇದೇ ಟೈಪ್ ಇನ್ಸುಲಿನ್ ಗಿಡ ಅಂತ ಇದೇ ಟೈಪ್ ಇರುತ್ತೆ, ಅದೇ ಇದೆ ಅಂತ ಗೊತ್ತು. ಇದರಲ್ಲಿ ನೋಡಿ ಹುಳ ಇದೆ ನೋಡಿ, ಅದೇ ಹುಳ ಎಲೆ ಎಲ್ಲ ತಿಂದು ಹಾಳು ಮಾಡಾಕಿದೆ. ಇನ್ಸುಲಿನ್ ಗಿಡನೂ ಹೀಗೆ ಇರುತ್ತೆ, ಅದೇನೋ ಇದು ಅಂತ ಗೊತ್ತಿಲ್ಲ. ಹೂ ಮಾತ್ರ ಚೆನ್ನಾಗಿದೆ, ಮೊಗ್ಗು ನೋಡಿ.
ನಮ್ಮ ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.